ನಮ್ಮೆಲ್ಲರ ಜೀವನದಲ್ಲಿ ನಮ್ಮೆಲ್ಲರಿಗೂ ಒಬ್ಬ ಬೆಸ್ಟ್ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಅಂತ ಲೈಫಲ್ಲಿ ಇದ್ದೇ ಇರ್ತಾರೆ. ಅವರ ಜೊತೆ ನಾವು ಮುಕ್ತವಾಗಿ ಮಾತಾಡ್ಕೊಂಡಿರ್ತೀವಿ. ನಮ್ಮ ದೌರ್ಬಲ್ಯ ಇರ್ಬೋದು, ನಮ್ಮ ನೋವುಗಳಿರ್ಬೋದು, ಎಲ್ಲವೂ ಅವ್ರಿಗೆ ಗೊತ್ತಿರುತ್ತೆ. ಮುಕ್ತ ಸ್ನೇಹ ಅಂದರೆ ಅದು. ತದನಂತರ ಏನಾಗುತ್ತೆ, ಒಂದಷ್ಟು ವರ್ಷಗಳು ಕಳೆದ ನಂತರ ನಮ್ಮ ಇಬ್ಬರಿಗೂ ಆತ್ಮೀಯನಾದಂಥ ಮತ್ತೊಬ್ಬ ಕ್ಲೋಸ್ ಫ್ರೆಂಡ್ ಅಂತ ಉಟ್ಕೋತಾನೆ. ಆವಾಗ ನಾವು ಯೋಚನೆ ಮಾಡ್ತೀವಿ, ನಾವಿಬ್ಬರಂತೂ ಬೆಸ್ಟ್ ಫ್ರೆಂಡ್ ಅಲ್ವಾ, ಇವನಿಗೂ ಕೂಡ ಅವಕಾಶ ಕೊಡೋಣ, ನಮ್ಮ ಗುಂಪಿಗೆ ಸೇರಿಸ್ಕೊಳ್ಳೋಣ ಅಂತ ನಾವು ಯೋಚನೆ ಮಾಡ್ತೀವಿ. ಆದರೆ ನಾವು ಎಂಥ ತಪ್ಪು ಮಾಡ್ತೀವಿ ಅಂದರೆ, ಇಬ್ಬರ ಸ್ನೇಹದ ಮಧ್ಯೆ ಮತ್ತೊಬ್ಬನನ್ನು ಆತ್ಮೀಯನಾಗಿ ನಾವು ತಗೊಂಡಾಗ ಖಂಡಿತವಾಗಿಯೂ ಆತ ನಮ್ಮ ಸ್ನೇಹ ಉಳಿಯೋದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಯಾಕೆ ಅಂದರೆ ಆತ ಇಬ್ಬರ ಮಧ್ಯದಲ್ಲಿನ ಜಗಳವನ್ನು ದೊಡ್ಡದಾಗಿ ಮಾಡ್ತಾ ಹೋಗ್ತಾನೆ. ಈ ಮುಂಚೆ ಇಬ್ಬರ ಮಧ್ಯೆ ಯಾವುದೇ ಒಂದು ಜಗಳ ಆಗಿರ್ಬೋದು, ಬಾಯಿ ಬಂದಂಗೆ ನಮ್ಮ ಸ್ನೇಹಿತರನ್ನ ಬೈದಿರ್ತೀವಿ, ಅವರು ಅದನ್ನು ನೆಗ್ಲೆಕ್ಟ್ ಮಾಡಿರ್ತಾರೆ, ಇಗ್ನೋರ್ ಮಾಡ್ತಾರೆ. ಅವರು ಕೂಡ ನಮ್ಮನ್ನು ಬಾಯಿ ಬಂದಾಗ ಬೈತಾ ಇದ್ರು, ತುಂಬ ಕಾಮಿಡಿಯಾಗಿ ತೊಗೊಂಡಿರ್ತೀವಿ. ಬಟ್ ಅದೇ ಮಾತು ಬರಬರ್ತಾ ಏನಾಗ್ಬಿಟ್ಟಿರುತ್ತೆ, ಸೀರಿಯಸ್ ಆಗುತ್ತೆ. ನಾನಿಲ್ಲಿ ಮಾತಾಡ್ತಾ ಇರೋದು ಸ್ನೇಹ ಒಡೆದೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಅಲ್ಲ. ನನ್ನ ಉದ್ದೇಶ ಒಂದೇ, ನಾವು ಏನಾಗ್ಬಿಡುತ್ತೆ, ನಮ್ಮ ಸ್ನೇಹವನ್ನು ಇವರು ಬಂದು ಮಧ್ಯದಲ್ಲಿ ತಂದಿಟ್ಟು ಕೆಡಿಸ್ತಾರೆ, ಪರವಾಗಿಲ್ಲ, ನಮ್ಮ ಸ್ನೇಹಿತ ನಮ್ಮನ್ನು ಬಿಟ್ಟು ಹೋಗ್ತಾನೆ, ನಾವು ಒಂಟಿ ಆಗ್ತೀವಿ. ಅದು ಒಂದು ಕಡೆ ಆದರೆ ನಮ್ಮ ಸ್ನೇಹಿತನಿಗೆ ನಮ್ಮ ವೀಕ್ ಪಾಯಿಂಟ್ ಎಲ್ಲವನ್ನ ಹೇಳ್ಕೊಂಬಿಟ್ಟಿರ್ತೀವಿ, ನಮ್ಮ ಮನದಾಳದ ನೋವುಗಳನ್ನು ಮನಸ್ಸು ಬಿಚ್ಚಿ ಹೇಳ್ಕೊಂಬಿಟ್ಟಿರ್ತೀವಿ. ಬರ್ಬರ್ತಾ ಏನಾಗುತ್ತೆ ಅಂದರೆ ಎಲ್ಲ ನಮ್ಮ ವೀಕ್ ಪಾಯಿಂಟನ್ನು ಆತ ಬೀದಿಗಿಡ್ತಾ ಬರ್ತಾನೆ, ನಮ್ಮ ಮರ್ಯಾದೆಯನ್ನು ಕಳೀತಾ ಬರ್ತಾನೆ. ಆತ ನಮ್ಮ ಮರ್ಯಾದೆ ಕಳೆದ ಅಂದರೆ ನಾವು ಬಿಡ್ತೀವಾ? ನಾವು ಕೂಡ ಆತನ ಮರ್ಯಾದೆನ ಸಾಕಷ್ಟು ಕಳೆಯೋದಕ್ಕೆ ಪ್ರಯತ್ನ ಮಾಡ್ತೀವಿ, ಕಳೀತೀವಿ ಕೂಡ. ಆಗ ನಾವಿಬ್ಬರು ಕಿತ್ಲಾಡೋದನ್ನು ನೋಡಿ ಆತ ಮಧ್ಯದಲ್ಲಿ ಬಂದಿರ್ತಾರಲ್ಲ ಹೊಸ ಕ್ಲೋಸ್ ಫ್ರೆಂಡ್, ಆತ ಎಂಜಾಯ್ ಮಾಡ್ತಾ ಇರ್ತಾನೆ. ಇಲ್ಲಿ ಎಂಥ ವಿಪರ್ಯಾಸ ನೋಡಿ, ನಾವಿಬ್ಬರು ಆತ್ಮೀಯರಾಗಿರ್ತೀವಿ, ಆತ್ಮೀಯ ಸ್ನೇಹಿತರಾಗಿರ್ತೀವಿ, ನನ್ನ ಮರ್ಯಾದೆ ನಿನ್ನ ಮರ್ಯಾದೆ ಎರಡು ಒಂದೇ ಅಂತ ಬದುಕ್ತಾ ಇರ್ತೀವಿ. ಆದರೆ ಹೊಸ ಸ್ನೇಹಿತ ಹೊಸ ಕ್ಲೋಸ್ ಫ್ರೆಂಡ್ ಉಳಿ ಹಿಂಡ್ಬಿಟ್ಟು ಇಬ್ಬರು ಮಧ್ಯೆ ತಂದಿಟ್ಬಿಡ್ತಾನೆ. ಆದರೆ ಇಲ್ಲಿ ನಡೆಯೋ ಅನಾಹುತ ಎಂಥದ್ದು ಅಂದರೆ, ಇಬ್ಬರು ವ್ಯಕ್ತಿಗಳ ವ್ಯಕ್ತಿತ್ವ ಬೀದಿ ಬಾಲಾಗ್ಬಿಡುತ್ತೆ. ಅವರ ಮರ್ಯಾದೆಯನ್ನು ಅವರ ಕೈಯಾರೆ ಅವರೇ ಬೀದಿಗೆ ಇಟ್ಕೊಬಿಡ್ತಾರೆ. ವ್ಯಕ್ತಿತ್ವಗಳ ಕೊಲೆ ಆಗ್ಬಿಡುತ್ತೆ, ಗೌರವದ ಕೊಲೆ ಆಗ್ಬಿಡುತ್ತೆ. ಹಾಗಾಗಿ ತುಂಬ ಹುಷಾರಾಗಿರ್ರಿ ಹೊಸ ಸ್ನೇಹಿತರನ್ನ ಇಬ್ಬರು ಕ್ಲೋಸ್ ಫ್ರೆಂಡ್ ಮಧ್ಯೆ ಬಿಟ್ಕೋಬೇಕಾದ್ರೆ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.